ಆಟೋ ಚಿಕನ್ ಮೀಟ್ ತೂಕದ ಭರ್ತಿ, gravy filling, metal tin can seaming production line. ವಸ್ತು ಕಾಣೆಯಾದಾಗ ಮೆಟಲ್ ಹೆಡ್ ಫಿಲ್ಲಿಂಗ್ ಮೆಷಿನ್ ಸ್ವಯಂಚಾಲಿತ ಫೀಡಿಂಗ್ ಕಂಟ್ರೋಲ್ ಸಿಸ್ಟಮ್ ಮತ್ತು ಬಕೆಟ್ ಟೈಪ್ ಲಿಫ್ಟಿಂಗ್ ಯಾಂತ್ರಿಕತೆಯು ಸಂಪೂರ್ಣವಾಗಿ ಮುಚ್ಚಲ್ಪಟ್ಟಿದೆ. ಆಹಾರ, ತೂಕ, ಭರ್ತಿ, ಸಂಪೂರ್ಣ ಯಾಂತ್ರೀಕೃತಗೊಂಡ ನಿಯಂತ್ರಣ. ಶುದ್ಧ ಜ್ಯೂಸ್, ಬ್ರೇಕ್ ಆಯಿಲ್ ಮುಂತಾದ ಉತ್ತಮ ದ್ರವತೆಯೊಂದಿಗೆ ಎಲ್ಲ ರೀತಿಯ ದ್ರವಗಳಿಗೆ ಸೂಕ್ತವಾಗಿದೆ. ತುಂಬುವ ಸಾಮರ್ಥ್ಯ ಪ್ಯಾರಾಮೀಟರ್ ಹೊಂದಾಣಿಕೆ ನಿಯಂತ್ರಣ ಅತ್ಯಂತ ಸರಳ ಮತ್ತು ನಿಖರ. ಗ್ರಾಹಕರ ಉತ್ಪಾದನಾ ಬೇಡಿಕೆಗೆ ಅನುಗುಣವಾಗಿ ಭರ್ತಿ ಮಾಡುವ ನಳಿಕೆಯನ್ನು ಕಸ್ಟಮೈಸ್ ಮಾಡಬಹುದು. ಸ್ವಯಂಚಾಲಿತ ತೊಳೆಯಬಹುದಾದ ಸರ್ವೋ ಸ್ಥಿರ ವೇಗದ ಟಿನ್ can ceiling ಯಂತ್ರ, ಪ್ರತಿ ನಿಮಿಷಕ್ಕೆ ಮೂವತ್ತೈದು ಇಂದ ಐವತ್ತು ಕ್ಯಾನ್ಗಳ ವೇಗ. ಕ್ಯಾನ್ ಸಂಗ್ರಾಹಕ ಇದು ಒಂದು ಸಮಯದಲ್ಲಿ ಹೆಚ್ಚಿನ ಸಂಖ್ಯೆಯ ಕ್ಯಾನ್ಗಳಿಗೆ ಅವಕಾಶ ಕಲ್ಪಿಸುತ್ತದೆ, ಪ್ಯಾಕೇಜಿಂಗ್ ಲೈನ್ನ ಕನ್ವೇಯರ್ ಬೆಲ್ಟ್ಗೆ ಸ್ವಯಂಚಾಲಿತವಾಗಿ ವಿಂಗಡಿಸುತ್ತದೆ. ಗ್ರಾಹಕರ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪ್ಯಾಕೇಜಿಂಗ್ ಸಾಲಿನ ಮುಂಭಾಗ ಮತ್ತು ಕೊನೆಯಲ್ಲಿ ಬಳಸಬಹುದು. ಇದು ಆಹಾರಕ್ಕಾಗಿ ಸೂಕ್ತವಾದ ಪ್ಯಾಕೇಜಿಂಗ್ ಸಾಧನವಾಗಿದೆ.